ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ಬರಿಗೈಲಿ ಬಂದರೆ ತರಲಿಲ್ಲ ಎನ್ನುವಳು. ನೋಡು, ತರಕಾರಿ ಹೋದ್ರ ತರಲಿಲ್ಲ ಅಂತಾಳ, ಬರಿಗೈಲಿ ಬಂದ್ರ ಹೌದು, ಆಮೇಲೆ ಯಾಕೆ ತರಲಿಲ್ಲ ಅಂತ ಆ ಥರ. ಹ್ಮ್ ತರಕಾರಿ ತಂದರೆ ಸರಿಯಿಲ್ಲ ಅನ್ನುವಳು, ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ಬರಿಗೈಲಿ ಬಂದರೆ ತರಲಿಲ್ಲ ಎನ್ನುವಳು, ಬರಿಗೈಲಿ ಬಂದರೆ ತರಲಿಲ್ಲ ಎನ್ನುವಳು. ಹಣ್ಣು ಒಯ್ದರ ರೇಟು ಹೆಚ್ಚೆಂಬ ಟೀಕೆ, ಹಣ್ಣು ಒಯ್ದರ ರೇಟು ಹೆಚ್ಚೆಂಬ ಟೀಕೆ, ಇವಳು ಮೆಚ್ಚುವ ಗಂಡ ಹುಟ್ಟಿಲ್ಲ ಜೋಕೆ. ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು. ಬೇಗ ಬಂದರೆ ಮನೆಗೆ ಕೇಳುವಳು ಏಕೆ? ನೋಡು, ಬಡನ ಬಂದರೆ ಯಾಕೆ ಬಂದ್ರೆ ಜಲ್ದಿ ಅನ್ನೋದು. ಹೌದು, ಬೇಗ ಬಂದರೆ ಮನೆಗೆ ಕೇಳುವಳು ಏಕೆ, ತಡವಾಗಿ ಹೋದರೆ ಸಿ ಬಿ ತಡವಾಗಿ ಹೋದರೆ ಸಿ ಬಿ ಐ ತನಿಖೆ. ಕುಡಿಯದಿದ್ದರು ಮೂಸಿ ಹೇಳುವಳು ನಾಥ, ಕುಡಿಯದಿದ್ದರು ಮೂಸಿ ಹೇಳುವಳು ನಾಥ, ಇವಳು ಮೆಚ್ಚುವ ನಾಥ, ಇವಳು ಮೆಚ್ಚುವ ನಾಥ, ಎಲ್ಲಿರುವ ನಾಥ. ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು. ಬರೆಯುತ್ತಾ ಕುಳಿತರೆ ಅನ್ನುವಳು ಮಲಗಿರಿ, ಬರೆಯುತ್ತಾ ಕುಳಿತರೆ ಅನ್ನುವಳು ಮಲಗಿರಿ, ಮಲಗಿದರೂ ದೂರು ಗೊರಕೆ ಹೊಡೆಯುವಿರಿ, ಮಲಗಿದರೂ ದೂರು ಗೊರಕೆ ಹೊಡೆಯುವಿರಿ. ಬೇಗ ಎದ್ದರೆ ಅದಕ್ಕೂ ಇವಳ ತಕರಾರು. ಪಾಪ ಐದುವರೆಗೆ ಎದ್ದು ವಾಕಿಂಗ್ ಹೋಗ್ಬೇಕಂತಂದ್ರು ಈಗ ಯಾಕೆದ್ರಿ? ಬೇಗ ಎದ್ದರು ಇದಕ್ಕೂ ಅವಳ ತಕರಾರು. ಇವಳು ಮೆಚ್ಚುವ ಪತಿ, ಇವಳು ಮೆಚ್ಚುವ ಪತಿ ಇರುವನೇ ಯಾರು? ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು. ದೂರವಿಟ್ಟರೆ ನಾನು ಬೇಡವೇ ಎನ್ನುವಳು. ನೋಡು, ಹಾಳಾಗಿ ಹೋಗ್ಲಿ ಬಿಡಪ್ಪ ಅಂತ ದೂರ ಏನ್ರಿ ನಾ ಬೇಡನ ಅಂತ ಅಂತ ದೂರವಿದ್ದರೆ ನಾವು ಬೇಡವೇ ಎನ್ನುವಳು. ಬಳಿಸಾರಿ ತಪ್ಪಿದರೆ ದೂರ ತಳ್ಳುವಳು, ಬಳಿಸಾರಿ ತಪ್ಪಿದರೆ ದೂರ ತಳ್ಳುವಳು. ಮನದೊಳಗೆ ಏನುಂಟು ದೇವರೇ ಬಲ್ಲ, ಮನದೊಳಗೆ ಏನುಂಟು ಮಡವಾಳಪ್ಪನೇ ಬಳ್ಳ ಬಲ್ಲ. ಇವಳು ಮೆಚ್ಚುವನಲ್ಲ, ಇವಳು ಮೆಚ್ಚುವನಲ್ಲ, ನಾನಂತೂ ಅಲ್ಲ.
ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ಬರಿಗೈಲಿ ಬಂದರೆ ತರಲಿಲ್ಲ ಎನ್ನುವಳು, ಹಣ್ಣು ಒಯ್ದರ ರೇಟು ಹೆಚ್ಚೆಂಬ ಟೀಕೆ, ಇವಳು ಮೆಚ್ಚುವ ಗಂಡ ಹುಟ್ಟಿಲ್ಲ ಜೋಕೆ. ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ತರಕಾರಿ ತಂದರೆ ಸರಿಯಿಲ್ಲ ಎನ್ನುವಳು, ತರಕಾರಿ. ಹಿಂಗ ಹಿಂಗ ಹಂಗ ಹಾಡ್ಕೊತಿರು.